ರಾಜ್ಯಾಧ್ಯಕ್ಷರು ಇವರು ಚೇತನ್ ಅಂತ, ನಮ್ಮ ವೀರಶೈವ ಮಹಾಸಭಾ ಆ, ಕಾರ್ಯದರ್ಶಿ.
ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮಕ್ಕೆ ಆಗಮಿಸಿರುವ ವೀರಶೈವ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷರು ಮತ್ತು ಬೇಲೂರಿನ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಗ್ರಾನೈಟ್ ರಾಜಶೇಖರ್ ಅವರಿಗೆ ನಮ್ಮ ಸಂಘದ ಪರವಾಗಿ ಹೃದಯಪೂರ್ವಕ ಸ್ವಾಗತ ಕೋರ್ತಾ ಇದ್ದೀವಿ. ವೀರಶೈವ ಮಹಾಸಭಾದ ಯುವ ಘಟಕದ ಅಧ್ಯಕ್ಷರಾದ ಚೇತನ್ ಗೆಂಡೇಳಿ ಅವರು ಬಂದಿದ್ದಾರೆ. ಅವ್ರಿಗೂ ಸಮೇತ ಕಾರ್ಯಕ್ರಮ ಪರವಾಗಿ ಸ್ವಾಗತ ಬಯಸ್ತೀನಿ. ಅವ್ರಿಗೂ ಕಾರ್ಯಕ್ರಮದ ಸ್ವಾಗತ ಬಯಸ್ತೀನಿ. ಕಾಂಗ್ರೆಸ್ ಮುಖಂಡರಾದ ಧರ್ಮಪಾಲ್ ಅಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೀನಿ. ಸರ್, ನೀವು ಬನ್ನಿ ಸರ್. ಹಿತನುಡಿ ಹೇಳ್ಬೇಕಾಗಿ ಕೇಳ್ಕೊಳ್ತೇನೆ.
ಈ ದಿವಸ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘ ರಿಜಿಸ್ಟ್ರು ನೂತನ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀರ. ನಮ್ಮ ದೇಶದಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇವು ಮೂರು ದಾರಿ ತಪ್ಪಿದರೆ ಸರಿ ದಾರಿ ಥರ ಅಂತದೇ ಪತ್ರಿಕಾ ರಂಗ ಮತ್ತು ದೃಶ್ಯ ಮಾಧ್ಯಮ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಅದು ಎಲ್ಲೋ ಒಂದು ಕಡೆ ತಪ್ಪು ದಾರಿ ಹೋಗ್ತಾ ಇದೆ ಅಂತ. ಯಾಕೆ ಹಿಂದೆ ಸತ್ಯನ ಹುಡುಕೊಂಡು ಬರೀತಿದ್ರು, ಇವತ್ತ ಸತ್ಯನ ಬರೆಯೋರು ನಾವು ಹುಡುಕ್ಬೇಕಾಗಿದೆ. ಹಾಗಾಗಿ ಬಹಳ ಉತ್ತಮವಾದ ಒಂದು ಪತ್ರಕರ್ತ ಮಧ್ಯ ಸಂಘ ಇದೆಯಲ್ಲ, ಅದು ಪತ್ರಕರ್ತ ಉದ್ಯಮ ಇದೆಯಲ್ಲ, ಅದು ಬಹಳ ಉನ್ನತವಾದ ಹುದ್ದೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ, ಯಾವುದೇ ದಾಕ್ಷಿಣ್ಯ ಇಲ್ಲದೆ, ಯಾವ ರಾಜಕೀಯಕ್ಕೆ ಒಳಪಡದಲೆ ಸತ್ಯನ ಯಾರು ಹೊರಹೊಮ್ತಾರ ಹೊರ ತರ್ತಾರ, ತಂದು ಜನಸಾಮಾನ್ಯರಿಗೆ ಯಾವ ರೀತಿಯಲ್ಲಿ ನೀವು ನ್ಯಾಯ ಕೊಡಿಸ್ತೀರೋ ಅವಾಗ ಮಾತ್ರ ನಿಮಗೆ ಪತ್ರಕರ್ತ ಸಂಘದವರಿಗೆ ಒಂದು ನ್ಯಾಯ ಸಿಕ್ಕುತ್ತೆ ಮತ್ತೆ ಗೌರವನೂ ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಏನಾಗ್ತೈತೆ ಅಂದ್ರೆ ಸತ್ಯ ಮರೆಮಾಚ್ತಾರೆ, ಯಾರೋ ಏನೋ ಹೇಳಿದ್ದನ್ನು ಕೇಳ್ತಾರೆ, ಏನೋ ಬರೀತಾರೆ, ಇಲ್ಲ ಅಂತಲ್ಲ. ನೀವು ಇವು ಮೂರು ದಾರಿ ತಪ್ಪಿರೆ ಇವತ್ತ ನೀವು ಗನ್ನಿಗೆ ಎದುರ್ತಾರೆ ಇಲ್ಲೋ ಗೊತ್ತಿಲ್ಲ, ಪೆನ್ನಿಗೆ ಜನ ಎದುರ್ತಾರೆ ಇವತ್ತ. ಅಂತ ಒಂದು ಪತ್ರಿಕಾ ಮಾಧ್ಯಮ ಬಹಳ ನೇರ ದಿಟ್ಟವಾಗಿ ಕೆಲಸ ಮಾಡ್ಬೇಕಾಗತ್ತೆ. ಯಾರು ಎದುರ್ದಂಗೆ ಕೆಲಸ ಮಾಡಿದಾಗ ಮಾತ್ರ ಆ ಒಂದು ಸ್ಥಾನಕ್ಕೆ ಒಳ್ಳೆ ಗೌರವ ಬರುತ್ತೆ. ಒಳ್ಳೆ ಒಂದು ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಏನು ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ನೀವು ಮಾಡಿ, ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಕರೆಸಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟೆ ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ಮಾತಾಡಲೇಬೇಕು ಅನಿವಾರ್ಯ.
ನಮ್ಮ ಗೊತ್ತಿಲ್ಲ ಅನ್ಸುತ್ತೆ, ನಮ್ಮ ರಾಜಶೇಖರ್ ಸರ್ ಗೊತ್ತಿಲ್ಲ ಅನ್ಸುತ್ತೆ ತಮ್ಮ ಹೆಸರೇ. ಆಲ್ಮೋಸ್ಟು ನಮ್ಮ ಬೇಲೂರು ತಾಲೂಕಲ್ಲಿ ಇವರ ಇವ್ರ ಸೇವೆ ಯಾವ ಹಳ್ಳಿಲೂ ಇಲ್ಲ ಅನ್ನೋದು ನಾನು ಬಹುಶಃ ನಾನು ನೋಡಿಲ್ಲ ಅಂತ ಅನ್ನಿಸ್ತೈತಿ. ಪ್ರತಿ ಊರಿಗೂ ದೇವಸ್ಥಾನ ಅಂದರೆ ಗ್ರಾನೈಟ್ ಎಷ್ಟು ಬೇಕಾದರೂ ತಗೊಂಡೋಗಿ ಅನ್ನೋದು ಒಂದು ಮನೋಭಾವನೆ ಬಂದ್ಬಿಟ್ಟಿದೆ. ರಾಜಕಾರಣ ಅದು ಒಂದು ಕಡೆ, ಬಟ್ ಇದೇನೋ ಒಂದು ಸಮಾಜ ಸೇವೆ ಅಂತಂದ್ರೆ ಅದು ಅದು ಬಂದ್ಬಿಟ್ಟಿದೆ ಏನೋ ಗೊತ್ತಿಲ್ಲ. ಅವರು ಮುಂದೆ ಹಿಂಗೇ ಇರಲಿ, ಸದಾ ಹಿಂಗೇ ಇರಲಿ. ನಾನೊಂದಿನ ನಮ್ಮೂರಲ್ಲಿ ಒಂದು ದೇವಸ್ಥಾನ ಮಾಡ್ತಿದ್ವಿ, ನನಗೆ ಅವ್ರ ಪರಿಚಯ ಇರಲಿಲ್ಲ ಅವರು. ಆವಾಗ ಸಾಮಾನ್ಯ ಇಷ್ಟು ರಾಜಕಾರಣ ಹಿಂಗೂ ಬಂದಿರಲಿಲ್ಲ ಅವರು. ಒಂದು ತುಂಬ ವರ್ಷ ಆಯಿತು ಅನಿಸುತ್ತೆ ಮೋಸ್ಟ್ಲಿ. ನಾನು ಆವಾಗ ಅಣ್ಣ ಯಾರ ತಲೋ ನಂಬರ್ ಇಸ್ಕೊಂಡೆ, ಅಣ್ಣ ಹಿಂಗೆ ನಮ್ದು ಒಂದು ದೇವಸ್ಥಾನ ಮಾಡ್ತಿದ್ದೀವಿ ಅಣ್ಣ, ಒಂದು ಗ್ರಾನೈಟ್ ಬೇಕಣ್ಣ, ಎಲ್ಲಿ ಸಿಗ್ತೀರಾ ಅಂದೆ ನಾನು ಸುಮ್ಮನೆ. ಅವ್ರಿಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಏ ಬಾರಣ್ಣ, ನೀನು ನಾನೇನು ರಾಜಕಾರಣಿ ಅಲ್ಲ, ಎಲ್ಲೋಲ್ಲೋ ಸಿಗಕ್ಕೆ ಮನೇಲೇ ಇರ್ತೀನಿ ಬಾರಣ್ಣ. ಎಷ್ಟು ಎಷ್ಟು ದೇವಸ್ಥಾನ ಮಾಡ್ತಿದ್ದೀರಿ? ಒಂದೇ ದೇವಸ್ಥಾನ ಅಣ್ಣ, ಬಂದು ತಗೊಂಡೋಗಿ ಎಷ್ಟು ಬೇಕಾದ್ರೂ ತಗೊಂಡೋಗಿ. ಈ ಥರ ಮನಸ್ಸು ಸಾಮಾನ್ಯ ಎಲ್ಲೋ ಒಂದು ಕಡೆ ನೂರಲ್ಲಿ ಎಲ್ಲೋ ಒಬ್ರಿಗೆ ಅಷ್ಟೇ. ಆ ಥರ ಮನಸ್ಥಿತಿ ಇರ್ತಕ್ಕಂಥವ್ರು ನಮ್ಮ ತಾಲೂಕಲ್ಲಿ ಇರಬೇಕು, ಅವ್ರು ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ. ನಾವು ಎಲ್ಲರೂ ಕೂಡ ನಮ್ಮ ಪತ್ರಕರ್ತರಿಗೆ ಒಂದು ಈಗ ನೋಡಿ ಸುಮ್ಮನೆ ಮೊನ್ನೆ ಮಾಡಿದೆ, ಯಾವುದೋ ಮೀಟಿಂಗಲ್ಲಿ ಇದ್ದೀನಿ ಅಂದರು. ಮತ್ತೆ ನಾನು ಅವಾಗ ಮಾಡೋಕ್ಕೆ ಹೋಗಲಿಲ್ಲ, ಮತ್ತೆ ಪಾಪ ಬ್ಯುಸಿ ಇರ್ತಾನೆ ಅಂತ.
ಲಕ್ಷ ಕೊಟ್ಟು ಅವ್ರ ಶಾಸನನ ನಮ್ಮೂರಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ ಸರ್. ಐವತ್ತು ಲಕ್ಷ ಜಾಸ್ತಿ ಆಗಿದೆ ಎಲ್ಲ ಅಷ್ಟ್ ಮಾಡ್ಯಾರ ಸರ್.
ಐವತ್ತಾಗಿಲ್ಲ, ಮೂವತ್ತು ಲಕ್ಷ ಇರ್ಬೋದು ಅಷ್ಟೇ. ಯಾಕೆ
ಶಾಸನ ಮಾಡ್ಯಾರೆ. ಈ ಸರ್ಕಾರದಿಂದ ಏನು ಮಾಡಿರಲಿಲ್ಲ. ಅವ್ರ ಹೆಸರು ಅವ್ರ ಫೋಟೋ ಇಡ್ಬೇಕು ಸರ್, ಅಲ್ಲಿ ಅವ್ರ ಫೋಟೋ ಇಡ್ಬೇಕು ನಮ್ ಶಾಸನ
ಉದ್ದೇ ಉದ್ದೇಶ ಏನು ಅಂದ್ರೆ, ಒಂದೊಂದು ಗ್ರಾಮಕ್ಕೆ ಗ್ರಾನೈಟ್ ಕೊಡ್ತೀವಿ, ಅದು ಗ್ರಾಮಕ್ಕೆ ಸೀಮಿತ ಆಗಲ್ಲ. ಇದು ಕ ಏಳು ಕೋಟಿ ಕನ್ನಡಿಗರ ಆಸ್ತಿ ಅದು.
ಶಾಸನ ಸರ್
ಹಂಗಾಗಿ ಅದಕ್ಕೆ ಮಾಡುವಾಗ ಶಾಶ್ವತ ಮಾಡ್ಬೇಕು ಅಂತೇಳಿ ಎಲ್ಲ ಅಲ ಅಲಂಕಾರಿಕ ಶಿಲಾದ್ರವ್ಯಗಳಲ್ಲೇ ಮಾಡಿಸಿದ್ವಿ.
ಚೆನ್ನಾಗಿ ಮಾಡ್ಯಾರ.
ನೆಕ್ಸ್ಟ್ ಸ್ಟೇಟ್ ಕಮಿಟಿಲಿ ಅಲ್ಲ, ನೆಕ್ಸ್ಟ್ ಸ್ಟೇಟ್ ಕಮಿಟಿ ಅದಾಗತ್ತಲ್ಲ, ಗೌರವ.
ಬಟ್ ಬಟ್ ಏನಂದ್ರೆ ಒಂದು ವಿಶೇಷ ಸರ್, ಸರ್ ಒಂದು ವಿಶೇಷ ಏನಂದ್ರೆ ಎಷ್ಟೇ ಲಕ್ಷ ಕೊಡ್ಲಿ, ನಾನು ಏನೋ ಒಂದು ಫೋಟೋದಲ್ಲಿ ಮಿಂಚ್ಬೇಕು, ನಾನು ಹೇಳ್ಕೋಬೇಕು, ಆ ಥರದ್ದು ಇಲ್ಲ.
ಅದೇ ಅದು ಅದೇ ಅದು
ಕೊಟ್ಟಿದ್ದನ್ನ ಹಂಗೆ ಆ ಥರ ಮನಸ್ಥಿತಿ ಇರ್ತಕ್ಕಂಥದ್ದು.
ನಾನು ಕಾರ್ಯಕ್ರಮಕ್ಕೆ ಕರೆಯಕ್ಕೆ ಬಂದಿದ್ದೆ. ಅಲ್ಲಿ ನವೆಂಬರ್ ತಿಂಗಳು ಪತ್ರಿಕೆ ವಾರ್ಷಿಕೋತ್ಸವ.